ನ್ಯೂಸ್ ಅಟ್ ಒನ್ಗೆ ಸ್ವಾಗತ. ನಾನು ರಾಕೇಶ್. ಈ ದಿನದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಅದಕ್ಕೂ ಮುನ್ನ ಮೊದಲಿಗೆ ಹೆಡ್ಲೈನ್ಸ್. ಒಕ್ಕಲಿಗರ ಸಂಘದ ಚುನಾವಣೆಯ ಮತ ಎಣಿಕೆ ಎರಡನೇ ಸುತ್ತಿನಲ್ಲಿ ಭದ್ರಾವತಿಯ ಎಸ್ ಕುಮಾರ್ ಮುನ್ನಡೆ. ಕೆಲವೇ ಗಂಟೆಗಳಲ್ಲಿ ಫಲಿತಾಂಶ ಲಭ್ಯ. ಬಟ್ಟೆಗೆ ಬೀಳುತ್ತೆ ಜಿಎಸ್ಟಿ ಬರೆ, ವ್ಯಾಪಾರಸ್ಥರ ಮೇಲೆ ಕೇಂದ್ರ ಸರ್ಕಾರದ ಹೊರೆ. ಡಿಸೆಂಬರ್ ಹದಿನಾರರಂದು ಪ್ರತಿಭಟನೆಗೆ ವರ್ತಕರು ಸಜ್ಜು. ಮುಪ್ಪಾನೆ ಪ್ರಕೃತಿ ಶಿಬಿರದಲ್ಲಿ ಕಪ್ಪೆ ಹಬ್ಬ, ಹೊಸ ತಲೆಮಾರಿನಲ್ಲಿ ಅರಿವು ಮೂಡಿಸಲು ಕಾರ್ಯಕ್ರಮ. ವನ್ಯಜೀವಿ ವಲಯದ ಡಿಸಿಎಫ್ನಿಂದ ಮಾಹಿತಿ. ತೀವ್ರ ಕುತೂಹಲ ಮೂಡಿಸಿರುವ ಒಕ್ಕಲಿಗ ಸಂಘದ ರಾಜ್ಯ ನಿರ್ದೇಶಕ ಸ್ಥಾನದ ಚುನಾವಣೆಯ ಮತ ಎಣಿಕೆ ಕಾರ್ಯ ನಡೀತಾ ಇದೆ. ಕುವೆಂಪು ರಸ್ತೆಯಲ್ಲಿರುವ ಆರ್ಯವೈಶ್ಯ ಸಹಕಾರ ಸಂಘದ ಆವರಣದಲ್ಲಿ ಮತ ಎಣಿಕೆ ಕಾರ್ಯ ಆರಂಭವಾಗಿದೆ. ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಗಳ ಒಂದು ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದ್ದು, ಒಂಬತ್ತು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮತ ಎಣಿಕೆ ಕಾರ್ಯ ಆರಂಭವಾಗಿದ್ದು, ಎರಡನೇ ಸುತ್ತಿನ ಮತ ಎಣಿಕೆ ಕಾರ್ಯ ಪೂರ್ಣಗೊಂಡಿದೆ. ಭದ್ರಾವತಿಯ ಎಸ್ ಕುಮಾರ್ ಎಂಟುನೂರ ಐವತ್ತೊಂಬತ್ತು ಮತಗಳ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಒಟ್ಟು ಹದಿಮೂರು ಸಾವಿರದ ನಾನೂರ ಮೂವತ್ತು ಮತಗಳಲ್ಲಿ ಹನ್ನೊಂದು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಮತಗಳು ಚಲಾವಣೆಗೊಂಡಿವೆ. ಅಭ್ಯರ್ಥಿಗಳ ಬೆಂಬಲಿಗರು ಮತ ಎಣಿಕೆ ಕೇಂದ್ರದ ಮುಂದೆ ಜಮಾಯಿಸಿದ್ದು, ಸುತ್ತಲೂ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿದೆ.
ಈ ಕುರಿತಾಗಿ Kannada Medium ಜೊತೆ ಮಾತನಾಡಲಿಕ್ಕೆ Kannada Medium ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ನಮಸ್ಕಾರ ಹೊನ್ನಾಳಿ ಚಂದ್ರಶೇಖರ್ ಅವರೇ.
ರಾಕೇಶ್ ಹೇಳಿ.
ಒಕ್ಕಲಿಗರ ಸಂಘದ ರಾಜ್ಯ ನಿರ್ದೇಶಕ ಸ್ಥಾನದ ಚುನಾವಣೆಯ ಮತ ಎಣಿಕೆ ಕಾರ್ಯ ಬೆಳಗ್ಗೆಯಿಂದಲೇ ಆರಂಭವಾಗಿದೆ. ಸದ್ಯದ ಮಾಹಿತಿಯ ಪ್ರಕಾರ ಏನಿದೆ ಹೆಚ್ಚಿನ ಅಪ್ಡೇಟ್ಸ್?
ಮತ ಎಣಿಕೆ ಕಾರ್ಯ ಶಿವಮೊಗ್ಗದ ಕುವೆಂಪು ರಸ್ತೆಯಲ್ಲಿರುವ ಆರ್ಯವೈಶ್ಯ ಸಹಕಾರ ಸಮುದಾಯ ಭವನ ಇದೆ. ಆ ಭವನದಲ್ಲಿ ಮತ ಎಣಿಕೆ ಕಾರ್ಯ ಬೆಳಗ್ಗೆನೆ ಆರಂಭವಾಗಿದೆ. ಒಕ್ಕಲಿಗರ ಸಂಘದ ರಾಜ್ಯ ನಿರ್ದೇಶಕರ ಸ್ಥಾನಕ್ಕೆ ಈ ಚುನಾವಣೆ ನಡೀತಾ ಇರೋದು. ಆ ಈ ಚುನಾವಣೆಯಲ್ಲಿ ಒಟ್ಟು ಹದಿಮೂರು ಜಿಲ್ಲೆಗಳಿಂದ ಇನ್ನೂರ ಇಪ್ಪತ್ತೊಂದು ಅಭ್ಯರ್ಥಿಗಳು ಒಟ್ಟಾರೆ ಇಡೀ ರಾಜ್ಯ ನೋಡಿದರೆ ಒಕ್ಕಲಿಗರ ಸಂಘದ ಹದಿಮೂರು ಜಿಲ್ಲೆಗಳಿಂದ ಇನ್ನೂರ ಇಪ್ಪತ್ತೊಂದು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ರು. ಶಿವಮೊಗ್ಗ ಮತ್ತೆ ಉತ್ತರ ಕನ್ನಡದಿಂದ ಒಂಬತ್ತು ಜನ ಸ್ಪರ್ಧೆಯಲ್ಲಿದ್ದಾರೆ. ಇಲ್ಲಿ ಮತದಾನ ನಡೆದಿರೋದು ಇದೇ ಕ್ಷೇತ್ರಕ್ಕೆ. ಈ ಒಂಬತ್ತು ಜನ ಸ್ಪರ್ಧಿಗಳ ಏನ್ ಆಯ್ಕೆಗೆ ಒಂದು ಮತ ಎಣಿಕೆ ಪ್ರಕ್ರಿಯೆ ನಡೀತಾ ಇದೆ. ಆ ಮತ ಎಣಿಕೆ ಪ್ರಕ್ರಿಯೆ ಬೆಳಗ್ಗೆಯಿಂದ ಶುರುವಾಗಿದೆ. ಶಿವಮೊಗ್ಗ ಜಿಲ್ಲೆಯ ವಿಶೇಷ ಏನು ಅಂದ್ರೆ ಒಕ್ಕಲಿಗರ ಸಂಘದ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಒಕ್ಕಲಿಗರ ಸಂಘದ ಸಮುದಾಯ ಹೆಚ್ಚು ಕಾಣಿಸೋದು ನಮಗೆ ತೀರ್ಥಹಳ್ಳಿ ಮತ್ತೆ ಭದ್ರಾವತಿ ತಾಲೂಕಿನಲ್ಲಿ. ಭದ್ರಾವತಿ ತಾಲೂಕಿನಲ್ಲಿ ಒಕ್ಕಲಿಗರು ಬಹುತೇಕ ಒಕ್ಕಲಿಗರು ಮಂಡ್ಯ, ಮೈಸೂರು, ಹಳೆ ಮೈಸೂರು ಭಾಗದಿಂದ ವಲಸೆ ಬಂದವರು. ಇನ್ನ ತೀರ್ಥಹಳ್ಳಿ ಕಡೆ ಇರ್ತಕ್ಕಂಥ ಒಕ್ಕಲಿಗರು ಏನಿದ್ದಾರೆ ಇವರು ಮಲೆನಾಡು ಗೌಡ್ರು ಅಂತ ಹೇಳ್ತಾರೆ. ಹಾಗಾಗಿ ಈ ಸರಿನೂ ಸಹ ಬಹಳ ಸ್ಪರ್ಧೆ ಕಾಣ್ತಾ ಇರೋದು ಭದ್ರಾವತಿಯ ಕಡೆಯಲ್ಲಿರ್ತಕ್ಕಂಥ ಒಕ್ಕಲಿಗರ ಸಮುದಾಯದ ಬೆಂಬಲಿತ ಅಭ್ಯರ್ಥಿಗೂ ಮತ್ತು ತೀರ್ಥಹಳ್ಳಿ ಕಡೆಯ ಮಲೆನಾಡು ಒಕ್ಕಲಿಗರಿದಾರಲ್ಲ ಆ ಒಕ್ಕಲಿಗರ ಸಂಘದ ಬೆಂಬಲಿತ ಅಭ್ಯರ್ಥಿಗೂ ಒಂದು ತೀವ್ರ ಪೈಪೋಟಿ ಈ ಬಾರಿಯ ಚುನಾವಣೆಯಲ್ಲಿ ಕಾಣಿಸ್ಕೊಂಡಿದೆ. ಎಸ್ ಕುಮಾರ್ ಅವರು ಶಿವಮೊಗ್ಗ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು. ಅವರ ಪತ್ನಿ ಜ್ಯೋತಿ ಎಸ್ ಕುಮಾರ್ ಶಿವಮೊಗ್ಗ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ರು. ಜೆಡಿಎಸ್ ನ ಮುಖಂಡರು ಅಪ್ಪಾಜಿಗೌಡರ ಜೊತೆಗೆ ಇದ್ದವರು. ಅವರು ಈಗ ನಮಗೆ ಇದುವರೆಗೂ ಸಿಕ್ಕಂತ ಒಂದು ಪ್ರಾಥಮಿಕ ಮಾಹಿತಿ ಪ್ರಕಾರ ಎಸ್ ಕುಮಾರ್ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಅಂತೇಳಿ. ಆದ್ರೆ ಈ ಮುನ್ನಡೆ ಏನಿದೆ ಇದು ಎರಡನೇ ಸುತ್ತಿನಲ್ಲಿ, ಇನ್ನು ಹಲವು ಸುತ್ತುಗಳ ಮತ ಎಣಿಕೆ ಆಗಬೇಕಾಗಿದೆ. ಈ ಮುನ್ನಡೆ ಹೀಗೆ ಇರುತ್ತಾ ಅಥವಾ ಆ ಕಡೆಯಿಂದ ತೀರ್ಥಹಳ್ಳಿಯಿಂದ ಧರ್ಮೇಶ್ ತಿರುಬೇಲು ಹಾಗೆ ಧರ್ಮೇಶ್ ಮತ್ತೆ ಕುಮಾರ್ ನಡುವೆ ಒಂದು ನೇರ ಹಣಾಹಣಿಯ ಒಂದು ವಾತಾವರಣ ಕಾಣ್ತಾ ಇದೆ. ಇನ್ನು ಮೂರನೇ ಅಭ್ಯರ್ಥಿ ಯಾರಾದ್ರೂ ಸಹ ಇಲ್ಲಿ ಎಮರ್ಜ್ ಆಗ್ಬೋದು. ಇನ್ನು ಯಾಕಂದ್ರೆ ಇನ್ನು ಸುಮಾರು ಮತಗಳು ಎಣಿಕೆ ಆಗೋದಿದೆ. ಈಗ ಅಲ್ಲಿ ಹನ್ನೊಂದು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಮತಗಳು ಚಲಾವಣೆ ಆಗಿತ್ತು. ಇನ್ನು ಎರಡನೇ ಸುತ್ತಿನ ಮತ ಎಣಿಕೆ ಮಾತ್ರ ಮುಗಿದಿದೆ. ಇನ್ನು ಹಲವು ಸುತ್ತಿನ ಮತ ಎಣಿಕೆ ಇದೆ. ಅದಾದ ನಂತರ ಅಂತಿಮವಾಗಿ ಏನಾಗಿದೆ ಅಂತ ನೋಡ್ಬೇಕಾಗಿದೆ. ಮತ್ತೆ ಎರಡನೇ ಸುತ್ತಿನ ವರೆಗಿನ ನಮಗೆ ಇದುವರೆಗೂ ಸಿಕ್ಕಿರಂತ ಮಾಹಿತಿಯಲ್ಲಿ ಎಸ್ ಕುಮಾರ್ ಮುನ್ನಡೆಯನ್ನ ಸಾಧಿಸಿದ್ದಾರೆ ಅಂತ ಹೇಳ್ಬೋದು ರಾಕೇಶ್.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಚಂದ್ರಶೇಖರ್ ಅವರೇ.
ಈಗೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಡಿಸೆಂಬರ್ ಎಂಟರಂದು ಹೆಲಿಕಾಪ್ಟರ್ ದುರಂತ ತಮಿಳುನಾಡಿನ ಚೆನ್ನೈ ಸಮೀಪ ವೆಲ್ಲಿಂಗ್ಟನ್ ಬಳಿ ಆಗಿತ್ತು. ಹದಿನಾಲ್ಕು ಜನರ ಪೈಕಿ ಹದಿಮೂರು ಜನ ಮೃತಪಟ್ಟಿದ್ರು. ಬಿಪಿನ್ ರಾವತ್ ಸೇರಿದಂತೆ ವರುಣ್ ಸಿಂಗ್ ರವರು ಮಾತ್ರ ಉಳಿದಿದ್ರು. ಅವ್ರನ್ನ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನ ನೀಡ್ತಾ ಇದ್ರು. ಆದ್ರೆ ದುರದೃಷ್ಟವಶಾತ್ ಈಗ ವರುಣ್ ಸಿಂಗ್ ಒಬ್ಬರೇ ಉಳಿದುಕೊಂಡಿದ್ರು. ಅವರು ಕೂಡ ಈಗ ಮೃತಪಟ್ಟಿದ್ದಾರೆ. ಬೆಂಗಳೂರಿನ ಕಮಾಂಡೋ ಆಸ್ಪತ್ರೆಗೆ ಅವರನ್ನ ದಾಖಲಿಸಲಾಗಿತ್ತು. ಈಗ ಸದ್ಯ ಮಾಹಿತಿಯ ಪ್ರಕಾರ ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ದಂತಹ ವರುಣ್ ಸಿಂಗ್ ರವರು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಗ್ರೂಪ್ ಕ್ಯಾಪ್ಟನ್ ವರುಣ್ ಸಿಂಗ್ ನಿಧನರಾಗಿದ್ದಾರೆ. ಸೇನಾ ಹೆಲಿಕಾಪ್ಟರ್ ಪತನದಲ್ಲಿ ಗಾಯಗೊಂಡಿದ್ರು, ಗಂಭೀರ ಗಾಯಗಳಾಗಿದ್ವು. ಹದಿನಾಲ್ಕು ಜನ ಪ್ರಯಾಣ ಮಾಡ್ತಾ ಇದ್ದಂತಹ ವೇಳೆಯಲ್ಲಿ ಈ ಒಂದು ದುರಂತ ಸಂಭವಿಸಿತ್ತು. ಚೆನ್ನೈ ಸಮೀಪದ ವೆಲ್ಲಿಂಗ್ಟನ್ ಬಳಿಯಲ್ಲಿ ಹೆಲಿಕಾಪ್ಟರ್ ದುರಂತವಾಗಿ ಸಿಡಿಎಸ್ನ ಮೂರು ಪಡೆಗಳ ಮುಖ್ಯಸ್ಥರಾಗಿದ್ದಂತಹ ಬಿಪಿನ್ ರಾವತ್ ಜೊತೆಗೆ ಹದಿಮೂರು ಜನರು ಕೂಡ ಸಾವನ್ನಪ್ಪಿದ್ರು. ಈಗ ವರುಣ್ ಸಿಂಗ್ ಅವರು ಮಾತ್ರ ಬದುಕಿದ್ರು. ಅವರಿಂದ ಹೆಚ್ಚಿನ ಮಾಹಿತಿಗಳನ್ನ ಪಡಿಲಿಕ್ಕೆ ಕೂಡ ಹೆಚ್ಚಿನ ಸಹಕಾರವಾಗ್ತಾ ಇತ್ತು. ಆದ್ರೆ ಈಗ ವರುಣ್ ಸಿಂಗ್ ರವರು ಕೂಡ ಮೃತಪಟ್ಟಿದ್ದಾರೆ. ಡಿಸೆಂಬರ್ ಎಂಟರಂದು ನಡೆದಂತಹ ಹೆಲಿಕಾಪ್ಟರ್ ದುರಂತದಲ್ಲಿ ಬಿಪಿನ್ ರಾವತ್ ಸೇರಿ ಹದಿಮೂರು ಜನರು ಕೂಡ ಮೃತಪಟ್ಟಿದ್ರು. ಆದ್ರೆ ಈ ದುರಂತದಲ್ಲಿ ವರುಣ್ ಸಿಂಗ್ ಅವರು ಒಬ್ಬರೇ ಬದುಕುಳಿದಿದ್ರು. ಗಂಭೀರ ಗಾಯಗಳಾಗಿ ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಕಮಾಂಡೋ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಸುಟ್ಟ ಗಾಯಗಳಿಂದ ತೀವ್ರವಾಗಿ ಬಳಲ್ತಾ ಇದ್ದ ವರುಣ್ ಸಿಂಗ್ ಅವರು ಈಗ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಗ್ರೂಪ್ ಕ್ಯಾಪ್ಟನ್ ಆಗಿದ್ದಂತಹ ವರುಣ್ ಸಿಂಗ್ ಈಗ ನಿಧನರಾಗಿದ್ದಾರೆ. ಸೇನಾ ಹೆಲಿಕಾಪ್ಟರ್ನಲ್ಲಿ ಪತನದಲ್ಲಿ ತುಂಬಾ ತೀವ್ರತರವಾದಂತಹ ಗಾಯಗಳಾಗಿದ್ವು. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಕಮಾಂಡೋ ಆಸ್ಪತ್ರೆಯಲ್ಲಿ ಅವರನ್ನ ದಾಖಲು ಮಾಡಲಾಗಿತ್ತು.
ಬೆಂಗಳೂರಿನ ಕಮಾಂಡೋ ಆಸ್ಪತ್ರೆಯಲ್ಲಿ ಗ್ರೂಪ್ ಕ್ಯಾಪ್ಟನ್ ಆಗಿದ್ದಂತಹ ವರುಣ್ ಸಿಂಗ್ ರವರು ನಿಧನರಾಗಿದ್ದಾರೆ. ಅವರು ಬದುಕುಳಿದಿದ್ರೆ ಹೆಚ್ಚಿನ ಮಾಹಿತಿ ಲಭ್ಯವಾಗ್ತಾ ಇತ್ತು. ಹೆಲಿಕಾಪ್ಟರ್ ದುರಂತಕ್ಕೆ ಕಾರಣಗಳೇನು, ಅದು ಯಾವುದಕ್ಕಾಗಿ ಸಂಭವಿಸ್ತು, ಆ ಕ್ಷಣದ ಏನ್ ಮಾಹಿತಿ ಏನಿತ್ತು, ಆ ಕ್ಷಣದಲ್ಲಿ ಏನೇನು ಸಂಭವಿಸ್ತಾ ಇತ್ತು, ಯಾವ ಕಾರಣಕ್ಕಾಗಿ ಹೆಲಿಕಾಪ್ಟರ್ ದುರಂತ ಆಯಿತು ಎಂಬ ಮಾಹಿತಿ, ಹೆಚ್ಚಿನ ಮಾಹಿತಿಯನ್ನು ಅವರಿಂದ ಪಡಿಬಹುದಾಗಿತ್ತು. ಆದರೆ ವರುಣ್ ಸಿಂಗ್ ರವರು ದುರದೃಷ್ಟವಶಾತ್ ಇಲ್ಲಿಯವರೆಗೂ ಜೀವನ್ಮರಣದ ಬಗ್ಗೆ ಹೋರಾಡ್ತಾ ಇದ್ರು. ಜೀವನ್ಮರಣದ ಮಧ್ಯೆ ಹೋರಾಡ್ತಾ ಇದ್ದಂತಹ ವರುಣ್ ಸಿಂಗ್ ರವರು ಈಗ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಹಸುನೀಗಿದ್ದಾರೆ. ಸುಟ್ಟ ಗಾಯಗಳಿಂದ ಗಂಭೀರ ಗಾಯಗಳಾಗಿದ್ವು. ಆದರೂ ಕೂಡ ಅವ್ರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಕಮಾಂಡೋ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿತ್ತು. ಗ್ರೂಪ್ ಕ್ಯಾಪ್ಟನ್ ಕೂಡ ಆಗಿದ್ರು ವರುಣ್ ಸಿಂಗ್ ರವರು. ಸೇನಾ ಹೆಲಿಕಾಪ್ಟರ್ನಲ್ಲಿ ತೀವ್ರತರವಾದಂತಹ ಗಾಯಗಳಿಂದ ಬದುಕುಳಿದಿದ್ರು. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿತ್ತು. ಕುವೆಂಪು ವಿಶ್ವವಿದ್ಯಾನಿಲಯದ ಅಧ್ಯಾಪಕೇತರ ನೌಕರರ ಸಂಘದ ಕಾರ್ಯಕಾರಿ ಮಂಡಳಿಯ ಆಯ್ಕೆ ಪ್ರಕ್ರಿಯೆ ಮಂಗಳವಾರ ನಡೆದಿದ್ದು, ಅಧ್ಯಕ್ಷರಾಗಿ ಸತತ ಎರಡನೇ ಬಾರಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆ. ಇನ್ನುಳಿದಂತೆ ಉಪಾಧ್ಯಕ್ಷರಾಗಿ ಪಿ ಮಹೇಶ್, ಕಾರ್ಯದರ್ಶಿಯಾಗಿ ಎಸ್ ಅಬ್ದುಲ್ ಅಲಿ, ಸಹ ಕಾರ್ಯದರ್ಶಿಯಾಗಿ ಎಂ ಸಿದ್ದರಾಮ, ಖಜಾಂಚಿಯಾಗಿ ಡಾಕ್ಟರ್ ಎಚ್ ಚಂದ್ರಶೇಖರ್, ಸಂಘಟನಾ ಕಾರ್ಯದರ್ಶಿಯಾಗಿ ಡಿ ಕೃಷ್ಣ ಆಯ್ಕೆಯಾಗಿದ್ದಾರೆ. ಅಂದಹಾಗೆ ಮುಂದಿನ ಮೂರು ವರ್ಷಗಳ ಅವಧಿಗೆ ಈ ಕಾರ್ಯಕಾರಿ ಮಂಡಳಿ ಕಾರ್ಯನಿರ್ವಹಿಸಲಿದೆ. ಮುಪ್ಪಾನೆ ಪ್ರಕೃತಿ ಶಿಬಿರದಲ್ಲಿ ವಿಶೇಷವಾಗಿ ಕಪ್ಪೆ ಹಬ್ಬವನ್ನ ಆಯೋಜನೆ ಮಾಡಲಾಗಿದೆ. ಆ ಕುರಿತ ಇಂಟ್ರೆಸ್ಟಿಂಗ್ ಸುದ್ದಿಯನ್ನ ನೋಡೋಣ ಒಂದು ಚಿಕ್ಕ ವಿರಾಮದ ನಂತರ.
ಇದೇ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗದಲ್ಲಿ ಆಯೋಜನೆಯಾಗಿದೆ ಮಲೆನಾಡು ಉತ್ಸವ. ಪ್ರಪಂಚದ ಅದ್ಭುತ ಕಟ್ಟಡಗಳ ಪ್ರದರ್ಶನ, ಐವತ್ತು ಅಡಿ ಎತ್ತರದ ಪ್ಯಾರಿಸ್ನ ಐಫೆಲ್ ಟವರ್, ಮ್ಯೂಸಿಕಲ್ ಫೌಂಟೇನ್ನ ವಿಶೇಷ ಆಕರ್ಷಣೆ,
ರೋಬೋಟಿಕ್ ಪಕ್ಷಿಗಳ ಲೋಕ,
ಶಾಪಿಂಗ್ನ ಅದ್ಭುತ ಅನುಭವಕ್ಕಾಗಿ ಇಲ್ಲಿದೆ ಅವಕಾಶ. ಹ್ಯಾಂಡ್ಲೂಮ್, ಹ್ಯಾಂಡಿಕ್ರಾಫ್ಟ್, ಗೃಹ ಉಪಯೋಗಿ ವಸ್ತುಗಳು, ಸಿದ್ಧ ಉಡುಪುಗಳು, ಫರ್ನಿಚರ್ಗಳು, ಪುಸ್ತಕಗಳು ಹಾಗೂ ಬಾಯಲ್ಲಿ ನೀರೂರಿಸುವ ಆಹಾರ ಮಳಿಗೆಗಳು.
ಭರಪೂರ ಮನರಂಜನೆಗೂ ಕೊರತೆ ಇಲ್ಲ.
ಬೃಹತ್ ಜಾಯಿಂಟ್ ವೀಲ್, ಟೊರಟೊರ, break dance, dragon train, Columbus, water boat, helicopter, bouncy ಹಾಗೂ ಪುಟಾಣಿ ಮಕ್ಕಳ ಬಾಲಲೋಕ. ಅದ್ಭುತ ಶಾಪಿಂಗ್ ಅನುಭವ, ಅನ್ಲಿಮಿಟೆಡ್ ಫನ್, ಸಖತ್ ಎಂಟರ್ಟೈನ್ಮೆಂಟ್ಗಾಗಿ ಇಂದೇ ಭೇಟಿ ಕೊಡಿ ಮಲೆನಾಡು ಉತ್ಸವ.
ಶಿವಮೊಗ್ಗದ ಕೆಎಸ್ಆರ್ಟಿಸಿ ಡಿಪೋ ಹತ್ತಿರದ ಮಹಾನಗರ ಪಾಲಿಕೆ ಮೈದಾನ.
ಅತ್ಯಂತ ಖುಷಿಯ ಸಮಯವನ್ನ ನಿಮ್ಮದಾಗಿಸಿಕೊಳ್ಳಿ. ಹಾಯ್ ಶಿವಮೊಗ್ಗ ಏನ್ ಸಮಾಚಾರಕ್ಕೆ ಕರೆ ಮಾಡಿ ನಮ್ ಜೊತೆ ಮಾತನಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ಶುಭಾಶಯ ಕೋರಿ. ನಮ್ಮ ದೂರವಾಣಿ ಸಂಖ್ಯೆ double nine double zero two one double eight double six.
Hi Shivamogga ಏನ್ ಸಮಾಚಾರ ಸಂಜೆ ಐದಕ್ಕೆ.
ಹಾಡು ಹಳೆಯದಾದರೇನು ಭಾವನವನವೀನ ರಾತ್ರಿ ಎಂಟು ಮೂವತ್ತಕ್ಕೆ.
ಕಲಾ ಕಾಲೇಜಿನಲ್ಲಿ ಬೆಳಗ್ಗೆ ಎಂಟು ಪರಿಷತ್ ಫಲಿತಾಂಶ ಕುರಿತು ನಿರಂತರ ನೇರ ಪ್ರಸಾರ,
ಒಂದು ವಾಹನ ಸಿದ್ಧವಾಗಿದೆ, ಕಾರ್ಯಕರ್ತರೆಲ್ಲ ಕಾಯ್ತಾ ಇದ್ದಾರೆ. ಬಾಜಾ
ಸಂಪಾದಕರು ಪ್ರಶ್ನೆ ಮಾಡಿದ್ದಾರೆ. ಆ ಪ್ರಶ್ನೆಗಳಿಗೆ ಪ್ರತಿಭಾರ ಉತ್ತರಗಳು.
ಪಕ್ಕಾ ಸುದ್ದಿ, ಹರಿತ ವಿಶ್ಲೇಷಣೆ,
ಬಿಜೆಪಿಗೆ ವಿಧಾನ ಪರಿಷತ್ನಲ್ಲಿ ಬಹುಮತ ಸಿಕ್ಕಿದೆ. ಹಾಗಾಗಿ ಅವರು ಮುಂದೆ ಏನಾಗಬೇಕು, ಹೇಗ್ ಬೆಳಿಬೇಕು, ಏನಾಗಬೇಕು ಅನ್ನೋದು ನೀವು ಬಾಜಾ ಭಜಂತ್ರಿಗಳಿದೆ, ಡೊಳ್ಳು ಮೇಳ ಇದೆ, ಎಲ್ಲ ಜಾನಪದ ಮೇಳಗಳಿದಾವೆ, ಜೊತೆಗೆ ಪಟಾಕಿಗಳಿದಾವೆ.
ಸೋಷಿಯಲ್ ಮೀಡಿಯಾದಲ್ಲೂ ಸೌಂಡ್.
ಅವರನ್ನ.
ಸಮಸ್ತ ವೀಕ್ಷಕರಿಗೆ ಧನ್ಯವಾದಗಳು. ಸಿನಿಯಾನ ರಾತ್ರಿ ಒಂಬತ್ತಕ್ಕೆ.
ವಿರಾಮದ ನಂತರ ನ್ಯೂಸ್ ಅಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ಅಗತ್ಯ ವಸ್ತುಗಳಲ್ಲಿ ಒಂದಾದ ಬಟ್ಟೆಯ ಮೇಲಿನ ತೆರಿಗೆಯನ್ನ ಕೇಂದ್ರ ಸರ್ಕಾರ ಐದು ಪರ್ಸೆಂಟ್ನಿಂದ ಹನ್ನೆರಡು ಪರ್ಸೆಂಟ್ಗೆ ಏರಿಕೆ ಮಾಡಲು ನಿರ್ಧರಿಸಿದೆ. ಹೀಗಾಗಿ ಸರ್ಕಾರದ ಈ ಕ್ರಮವನ್ನು ಖಂಡಿಸಿ ಶಿವಮೊಗ್ಗ ಜವಳಿ ವರ್ತಕರ ಸಂಘದಿಂದ ಡಿಸೆಂಬರ್ ಹದಿನಾರರಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತಾಗಿ ಶಿವಮೊಗ್ಗ ಜವಳಿ ವರ್ತಕರ ಸಂಘದ ಅಧ್ಯಕ್ಷ ವೆಂಕಟೇಶ್ ಮೂರ್ತಿ ಮಾಹಿತಿಯನ್ನ ನೀಡಿದ್ದಾರೆ. ಈ ಕುರಿತು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜವಳಿ ಮೇಲಿನ ಜಿಎಸ್ಟಿ ತೆರಿಗೆ ಏರಿಸುವ ಸರ್ಕಾರದ ಕ್ರಮವನ್ನು ನಾವು ಖಂಡಿಸುತ್ತೇವೆ. ಈ ಹಿನ್ನೆಲೆಯಲ್ಲಿ ನಗರದ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಜಿಲ್ಲಾಧಿಕಾರಿ ಕಚೇರಿ ತನಕ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೇನೇ ಸರ್ಕಾರದ ಈ ತೀರ್ಮಾನವನ್ನ ಖಂಡಿಸಿ ಪ್ರಧಾನಮಂತ್ರಿಗೆ ಪೋಸ್ಟ್ ಮಾಡುವ ಮೂಲಕ ಪೋಸ್ಟ್ ಕಾರ್ಡ್ ಚಳುವಳಿಯನ್ನ ಕೂಡ ನಡೆಸಲಾಗುವುದು ಎಂದು ಮಾಹಿತಿ ನೀಡಿದರು.
ಸಾಮಾನ್ಯ ಸಾಮಾನ್ಯ ಜನರಿಗೆ ಇದರಿಂದ ಇದರ ಅರಿವು ಇನ್ನೂ ಮೂಡಿಲ್ಲ. ನಾವೇನು ಮಾಡಬೇಕು ಅಂತ ಗೊತ್ತಿಲ್ಲ, ವ್ಯಾಪಾರಸ್ಥಾನ ಅವ್ರು ಮಾಡ್ಕೊತಾರೆ ಅನ್ನೋ ಥರ ಇದ್ದಾರೆ. ಹಾಗಾಗಿ ನಾವು ನಾಳೆ ಒಂದು ಅರ್ಧ ದಿನ ಎಲ್ಲ ರೆಡಿಮೇಡ್ ಮತ್ತು ಬಟ್ಟೆ ಅಂಗಡಿಯವರು ಬಂದ್ ಬಂದ್ ಮಾಡ್ತಾಯಿದ್ದೀವಿ. ಮತ್ತು ಪ್ರೊಸೆಷನಲ್ಲಿ ಹೋಗಿ ಡಿ ಸಿ ಅವರಿಗೆ ಮನವಿ ಪತ್ರ ಕೊಡ್ತಾಯಿದ್ದೀವಿ. ಮತ್ತು ಆಟೋದಲ್ಲಿ ಪಾಂಪ್ಲೆಟ್ ಹಂಚ್ತೀವಿ. ಇದೆಲ್ಲ ಯಾಕೆ ಉದ್ದೇಶ ಅಂದರೆ, ಜನರು ಏನೋ ಮೆರವಣಿಗೆ ಏನು ಅಂತ ಕೇಳ್ತಾರೆ, ಸ್ವಲ್ಪ ಅರಿವು ಮೂಡುತ್ತೆ ಅವ್ರುಗಳಿಗೆ ಅನ್ನೋ ಮುಖ್ಯ ಉದ್ದೇಶಕ್ಕೋಸ್ಕರ ನಾವು ನಾಳೆ ಪ್ರೊಸೆಷನ್ ಮಾಡ್ತಾಯಿದ್ದೀವಿ. ಮತ್ತು ಪ್ರೆಸ್ನವ್ರ ಮುಖ್ಯ ಉದ್ದೇಶ ಏನಂದರೆ, ಭಾಳ ಜನ ಹಿಂದಿನ ಪೇಪರಲ್ಲಿ ನೀವು ಹಾಕಿದ್ರಿ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೀರಿ ಅಂತ, ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ ಏನು ಬರಿಬೇಕು, ಅಡ್ರೆಸ್ ಏನು ಅಂತ. ಆ ಒಂದು ಮುಖ್ಯ ಉದ್ದೇಶ ಪ್ರೆಸ್ನವರು ದಯವಿಟ್ಟು ನಮ್ಗೆ ಅದರಲ್ಲಿ ಪ್ರೈಮ್ ಮಿನಿಸ್ಟರ್ ಅಡ್ರೆಸ್ಸು ಮತ್ತು ಮ್ಯಾಟ್ರನ್ನ ಎರಡೇ ಲೈನ್ ಬರ್ತಿದ್ದೀವಿ. ಆ ಲೆಟ್ರ್ ಮಾಡಿ ಸಾರ್ವಜನಿಕರು ಹೆಚ್ಚು ಹೆಚ್ಚು ಪೋಸ್ಟ್ ಮಾಡ್ದಂಗೆ ಅವ್ರ ಮೇಲೆ ಒತ್ತಡ ಬೀಳುತ್ತೆ, ಬೇರೆ ಏನು ನಾವು ಮಾಡೋಕ್ಕಾಗಲ್ಲ. ಆಮೇಲೆ ಬೇರೆ ಬೇರೆ ರಾಜ್ಯಗಳಲ್ಲಿ ಆಂಧ್ರ, ತಮಿಳ್ನಾಡು ಅಂತ ತುಂಬ ಸ್ಟ್ರಾಂಗಾಗಿ, ನಮ್ಮದು ಹತ್ತು ಪರ್ಸೆಂಟು ಇಲ್ಲ ನಾವು ಮಾಡ್ತಾರೋ ಚಳುವಳಿ, ಅವರು ತುಂಬ ಸ್ಟ್ರಾಂಗಾಗಿ ಪ್ರತಿನಿತ್ಯ ಪ್ರೊಟೆಸ್ಟ್ ಮಾಡ್ತಾನೇ ಇದ್ದಾರೆ. ಬಂದ್ಗಳು ಇವು ನಡೀತಾನೇ ಇದೆ. ನಿನ್ನೆನೂ ನಿಮಗೆ ಆಮೇಲೆ ಕಳಿಸ್ತೀನಿ, ಇಮೇಲಲ್ಲಿ ಗೊತ್ತಾಗುತ್ತೆ ನೋಡಿ. ಭಾಳ ಸ್ಟ್ರಾಂಗ್ ಆ ಉದ್ದೇಶಕ್ಕೆ ಇಲ್ಲೂ ಹುಬ್ಳಿ, ಬೆಂಗಳೂರು ಎಲ್ಲ ಕಡೆ ಅವರವರ ಇದರಲ್ಲಿ ಮಾಡ್ತಾಯಿದ್ದಾರೆ. ಮತ್ತೆ ಮತ್ತೆ ನಾವು ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿ ಪತ್ರಕರ್ತರ ಸಹಕಾರ, ಪ್ರೋತ್ಸಾಹ ಭಾಳ ಮುಖ್ಯ.
ಪಶ್ಚಿಮ ಘಟ್ಟದ ವಿಶಿಷ್ಟ ಜೀವ ಪ್ರಭೇದವಾದ ಕಪ್ಪೆಗಳ ಕುರಿತು ಹೊಸ ತಲೆಮಾರಿನಲ್ಲಿ ಅರಿವು ಮತ್ತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಯ ಶಿವಮೊಗ್ಗ ವನ್ಯಜೀವಿ ವಲಯ ಇದೇ ಮೊದಲ ಬಾರಿಗೆ ಕಪ್ಪೆ ಹಬ್ಬವನ್ನು ಆಯೋಜಿಸಿದೆ. ವನ್ಯಜೀವಿ ವಲಯದ ಡಿಸಿಎಫ್ ಐಎಂ ನಾಗರಾಜು ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿಯನ್ನ ನೀಡಿದರು. ರಾಜ್ಯದಲ್ಲೇ ಮೊದಲ ಬಾರಿಗೆ ಕಪ್ಪೆಗಳ ಕುರಿತು ಇಂತಹದ್ದೊಂದು ಹಬ್ಬವನ್ನ ಶಿವಮೊಗ್ಗ ವನ್ಯಜೀವಿ ವಿಭಾಗ ಸಾಗರ ತಾಲೂಕಿನ ಮುಪ್ಪಾನೆ ಪ್ರಕೃತಿ ಶಿಬಿರದಲ್ಲಿ ನಡೆಸಲಿದ್ದು, ಇದೇ ಡಿಸೆಂಬರ್ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಎರಡು ದಿನಗಳ ಕಾಲ ನಡೆಯುವ ಕಪ್ಪೆ ಹಬ್ಬದಲ್ಲಿ ಉಭಯವಾಸಿಗಳ ಕುರಿತು ಪರಿಣಿತರ ವಿಚಾರ ಮಂಡನೆ, ಸಂವಾದ, ಸಾಕ್ಷ್ಯಚಿತ್ರ ಮತ್ತು ಛಾಯಾಚಿತ್ರ ಪ್ರದರ್ಶನ, ಫ್ರಾಗ್ ವಾಕ್ ಮುಂತಾದ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹಬ್ಬವನ್ನು ರಾಜ್ಯ ಅರಣ್ಯ ಪಡೆಯ ಮುಖ್ಯಸ್ಥರಾದ ಪಿಸಿಸಿಎಫ್ ಉದ್ಘಾಟಿಸಲಿದ್ದಾರೆ ಎಂದು ಮಾಹಿತಿಯನ್ನ ನೀಡಿದರು.
ನಮ್ಮ ರಾಜ್ಯದಲ್ಲಿ ಹಾರ್ನ್ಬಿಲ್ ಉತ್ಸವ, ಹಕ್ಕಿ ಹಬ್ಬ, ಚಿಟ್ಟೆ ಹಬ್ಬ ಈ ಥರ ಎಲ್ಲ ವಿವಿಧ ಜಿಲ್ಲೆಗಳಲ್ಲಿ ಮಾಡ್ತಾಯಿದ್ದಾರೆ. ನಾವು ಕೂಡ ಇತ್ತೀಚಿನ ದಿನಗಳಲ್ಲಿ ಶಿವಮೊಗ್ಗ, ನಾವು ಪಶ್ಚಿಮ ಘಟ್ಟದಲ್ಲಿ ಈ ಒಂದು ವೈವಿಧ್ಯಮಯ ಜಿಲ್ಲೆಯಲ್ಲಿದ್ದು ಯಾವುದಾದ್ರು ಒಂದು ಪ್ರಾಣಿಗಳ ಬಗ್ಗೆ ಹಬ್ಬನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡಿದಾಗ ನಾವು ಕಪ್ಪೆ ಹಬ್ಬನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈ ಕಪ್ಪೆ ಹಬ್ಬನ ಯಾಕೆ ನಾವು ಮಾಡಬೇಕು ಅಂತ ನಮಗೆ ಅನ್ನಿಸ್ತು ಅಂತ ಅಂದರೆ, ಬಹುಶಃ ಶಿವಮೊಗ್ಗನ ನಾವು ಈ ಹೆಬ್ಬಾಗಿಲು ಏನು ಶಿವಮೊಗ್ಗ ಇದೆ, ಇಲ್ಲಿಂದ ನಾವು ಎಂಟ್ರಾದಾಗ ನಾವು ಶಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಟ್ಟಿದವರು ನಿಜವಾಗ್ಲೂ ತುಂಬ ಅದೃಷ್ಟವಂತರು ಅಂತ ಹೇಳ್ಬೋದು. ಬಹುಶಃ ಎಷ್ಟು ಜನ ನೀವು ನೋಡಿದ್ರೆ ಇಲ್ಲೋ ಗೊತ್ತಿಲ್ಲ, ಕಾರ್ಗಲ್ ಕೋಗಾರ್ ಕಡೆ, ಶರಾವತಿ ವನ್ಯಜೀವಿ ವಿಭಾಗದ ಆ ಕಡೆ, ಈ ಕಡೆ ನಾವು ನಗರ ಈ ಕಡೆ ಎಲ್ಲ ಹೋದಾಗ, ಅಥವಾ ಈ ಕಡೆ ನಾವು ಶಿಕಾರಿಪುರ ಈ ಕಡೆ ಎಲ್ಲ ಹೋದಾಗ ಕೋಟೆ ಕೊತ್ತಳಗಳನ್ನು ನೋಡಿದಾಗ ಇಟಲಿ ನೋಡ್ದಂಗೆ ಆಗುತ್ತೆ. ನೀವು ಈ ಕೋಗಾರ್ ಕಾರ್ಗಲ್ ಕಡೆ ನಾವು ಹೋದಾಗ ನೋಡಿದಾಗ ಆ ಒಂದು ಶೋಲಾ ಫಾರೆಸ್ಟು ಮತ್ತು ಆ ಹಸಿರನ್ನು ನೋಡಿದಾಗ ಎಲ್ಲೋ ಸ್ವಿಟ್ಜರ್ಲ್ಯಾಂಡಲ್ಲಿ ಇದೆಯೇನೋ ಅಂತ ಆ ಥರದ್ದು ನೇಚರ್ ನಮ್ಮಲ್ಲಿದೆ. ಸೊ ಇಂಥ ಒಂದು ಮಡಿಲಲ್ಲಿ ಹುಟ್ಟಿದವರು ನಾವೇ ನಿಜವಾಗ್ಲೂ ಅದೃಷ್ಟವಂತರು. ಇದೇ ರೀತಿ ನಾನೀಗ ಎರಡು ವರ್ಷದಿಂದ ನಾನು ವನ್ಯಜೀವಿ ವಿಭಾಗದಲ್ಲಿ ಬಂದಾಗ ಈ ರೀತಿ ನಾನು ಕೋಗಾರ್ ಕಾರ್ಗಿಲ್ ಕಡೆ ಎಲ್ಲ ಹೋದಾಗ ಈ ಶರಾವತಿ ಬ್ಯಾಕ್ ವಾಟರ್ನಲ್ಲಾಗಲಿ ಅಥವಾ ಹಳ್ಳಗಳು ಏನು ಹರಿತಾವೆ ಅಲ್ಲಿ ಹೋದಾಗ ವಿಚಿತ್ರ ವಿಚಿತ್ರ ಕಪ್ಪೆಗಳನ್ನು ನಾನು ನೋಡಿದ್ದೀನಿ. ಚಿಕ್ಕ ಸೈಜಿಂದ ಹಿಡಿದು ಸುಮಾರು ದೊಡ್ಡ ಕಪ್ಪೆಗಳು ಕೂಡ ನಮ್ಮಲ್ಲಿದೆ. ವಿಚಿತ್ರವಾದ ಕಪ್ಪೆಗಳು, ಸುಮಾರು ಪ್ರಭೇದಗಳು ನಾವು ನಮಗೆ ಗೊತ್ತಿರ್ತಕ್ಕಂಥದ್ದು ಒಂದು ನಲವತ್ತೈವತ್ತಿದ್ರೂ ಕೂಡ ಇದ್ರ ಬಗ್ಗೆ ರಿಸರ್ಚ್ ಮಾಡಿದವರು ಇವರಿಗೆಲ್ಲ ಕೇಳಿದಾಗ ಸುಮಾರು ನಾನ್ನೂರು ಐನೂರು ಪ್ರಭೇದಗಳನ್ನು ನಾವು ನೋಡ್ತೀವಿ. ಈ ಕಪ್ಪೆ ಹಬ್ಬದ ಪ್ರಿಲಿಮಿನರಿ ನಾವು ಈಗ ಒಂದು ಹಬ್ಬನ ಆಚರಣೆ ಮಾಡ್ತೀವಿ. ಯಾಕಂದರೆ ಜೂನ್ ಜುಲೈ ಆದರೆ ನಮಗೆ ಎಲ್ಲ ಕಪ್ಪೆಗಳು ಸಿಗ್ತವೆ. ಆವಾಗ ನಾವು ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿದ್ದೀವಿ. ಈಗ ಹದಿನೆಂಟನೇ ತಾರೀಕು ನಾವು ಕಪ್ಪೆ ಹಬ್ಬನ ಶುರು ಮಾಡ್ತಾಯಿದ್ವಿ. ಒಂದು ಉದ್ಘಾಟನೆ ಟೈಪ್ ನಾವು ಶುರು ಮಾಡ್ತಾಯಿದ್ದೀವಿ. ಇದರಲ್ಲಿ ನಮ್ಮ ಜಿಲ್ಲೆಯವರಾದ ಕೆಲವರು, ಹೊರ ಜಿಲ್ಲೆಯಿಂದ ಕೆಲವು ರಿಸರ್ಚ್ ಸ್ಕಾಲರ್ಸು, ಕುವೆಂಪು ಯೂನಿವರ್ಸಿಟಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅವರು ಕಪ್ಪೆ ಬಗ್ಗೆ ಏನು ಮಾಹಿತಿ ಇದೆ ಆ ಮಾಹಿತಿನ ಅವರು ಕೊಡ್ತಾರೆ.
ನಮ್ಮ ಕುಟುಂಬದ ಮೇಲೆ ಸುಜಯಮ್ಮ, ಸತೀಶ ಹಾಗೂ ಅವರ ಸಹಚರರು ದೌರ್ಜನ್ಯ ಮಾಡ್ತಾ ಇದ್ದಾರೆ ಎಂದು ಸುಲೋಚನಮ್ಮ ಗಣಪತಿ ಆರೋಪವನ್ನ ಮಾಡಿದ್ದಾರೆ. ಈ ಕುರಿತು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಮಾವನವರಾದ ಬಡಗಿ ರಾಮಣ್ಣ ಶಿವಮೊಗ್ಗ ತಾಲೂಕು ಕುಂಸಿ ಹೋಬಳಿಯ ಚಿಕ್ಕದಾವನಂದಿ ಗ್ರಾಮದ ಸರ್ವೆ ನಂಬರ್ ಮೂವತ್ತ್ ಮೂರರಲ್ಲಿ ಮೂರು ಎಕರೆ ಹದಿನಾಲ್ಕು ಗುಂಟೆ, ಸರ್ವೆ ನಂಬರ್ ಮೂವತ್ತೈದರಲ್ಲಿ ಎರಡು ಎಕರೆ ಮೂವತ್ತ್ಮೂರು ಗುಂಟೆ ಜಮೀನನ್ನ ಗೇಣಿದಾರರಾಗಿ ಸಾಗುವಳಿ ಮಾಡ್ತಾ ಬಂದಿದ್ರು. ನಮ್ಮ ಮಾವನವರು ನಿಧನರಾದ ನಂತರ ಬಡಗಿ ರಾಮಣ್ಣನ ಮಗ ಗಣಪತಿ ಅಂದ್ರೆ ನನ್ನ ಗಂಡ ಇವರು ಭೂಮಿ ಸಾಗುವಳಿ ಮಾಡ್ತಾ ಬಂದಿದ್ದು, ಹಾಲಿ ನಾವುಗಳೇ ಸ್ವಾಧೀನಾನುಭವದಲ್ಲಿದ್ದೇವೆ. ಇತ್ತೀಚೆಗೆ ಭೂಮಾಲೀಕರಾದ ಮಾಧವರಾವ್ರವರ ಮಗಳಾದ ಸುಜಯಮ್ಮ ಇವರು ಕುಂಸಿ ಪೊಲೀಸ್ಗೆ ನಮ್ಮ ಮಗಳ ವಿರುದ್ಧ ದೂರು ನೀಡಿದ್ರು. ನಾವುಗಳು ಸಹ ಅವರ ವಿರುದ್ಧ ಪ್ರತಿ ದೂರನ್ನು ದಾಖಲಿಸಿದ್ದೆವು. ಆದರೆ ಕುಂಸಿ ಠಾಣೆ ಪೊಲೀಸರು ಜಮೀನಿಗೆ ಸಂಬಂಧಿಸಿದ ಯಾವುದೇ ದಾಖಲೆಗಳನ್ನು ಪರಿಶೀಲಿಸದೆ ನಮ್ಮ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರೆ. ಜಮೀನಿನ ವಿಚಾರವಾಗಿ ಶಿವಮೊಗ್ಗದ ಸಿವಿಲ್ ನ್ಯಾಯಾಲಯ ಯಥಾಸ್ಥಿತಿಯ ಆದೇಶವನ್ನು ನೀಡಿತ್ತು. ಆದರೆ ಇವರುಗಳು ಈ ಆದೇಶ ಮೀರಿ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡಿದ್ದಾರೆ. ಈ ಕುರಿತಾಗಿ ದೂರು ನೀಡಲು ಹೋದರೆ ಕುಂಸಿ ಪೊಲೀಸರು ದೂರನ್ನ ಸ್ವೀಕರಿಸ್ತಾ ಇಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ನನ್ನ ಮತ್ತು ನನ್ನ ಕುಟುಂಬದವರ ಜೀವಕ್ಕೆ ಏನಾದರೂ ತೊಂದರೆ ಆದರೆ ಅದಕ್ಕೆ ಸುಜಯಮ್ಮ, ಸತೀಶ ಹಾಗೂ ನಮಗೆ ರಕ್ಷಣೆ ನೀಡದ ಪೊಲೀಸ್ ಅಧಿಕಾರಿಗಳೇ ಹೊಣೆ ಎಂದು ನೋವನ್ನ ತೋಡಿಕೊಂಡ್ರು.
ಇವರು ತಾಂಡದವ್ರು ಐನೂರವ್ರು ಅವ್ರಿಗೆ ನಮಗೇನು ದೂರ ಅಲ್ಲ, ಅವರು ಹತ್ತಿರದವ್ರೆ, ಭಾಳ ಬೇಕಾದವ್ರೆ. ಆದರೂ ಅವ್ರನ್ನೆಲ್ಲ ಬಿಟ್ಕೊಂಡು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಜನ, ಎರಡು ಮೂರು ಟ್ಯಾಕ್ಟ್ರಿ, ಆಮ್ಯಾಗೆ ದೊಣ್ಣೆ ಬಡುಕು ಅವೆಲ್ಲ ತಗೊಂಬಂದು ಈಗ ಎರಡು ಎರಡು ಗುಡ್ಸಲು ಕಟ್ಟಿದಾನೆ ಅಲ್ಲಿ. ನಮಗೆ ಅಲ್ಲಿ ಹೋಗೋಕ್ಕೆ ಭಯ, ಜೀವ ಭಯ. ಜೀವ ಭಯ ಅಂದರೆ ನಮಗೆ ಅಲ್ಲಿ ಹೋದರೆ ಏನು ಮಾಡ್ತಾರಪ್ಪ ಅನ್ನೋಷ್ಟು ಭಯ. ಟ್ಯಾಕ್ಟ್ರಿಗಳು ಎರಡು ಮೂರು ಟ್ಯಾಕ್ಟ್ರಿ ತರ್ತಾರೆ. ಬೆಳೆ ಹಾಕಿರೋದು ನಾವೇ, ಬರ ಹೊಡೆಯೋಕೆ ಬರ್ತಾರೆ. ಆದರೆ ಎಲ್ಲ ಫೋಟೋ ಮಾಡಿದ್ದೀವಿ, ಕೋರ್ಟಿಗೆ ಕೊಟ್ಟಿದ್ದೀವಿ, ಎಲ್ಲ ಒಂದು ಮಾಡಿದ್ದೀವಿ. ಈಗ ನಾವು ಅದನ್ನು ಕೊಯ್ಲು ಕೊಯ್ಬೇಕು, ಮತ್ತೆ ನಮಗೆ ಭಯ. ಆದರೆ ಕುಂಸಿ ಸ್ಟೇಷನಿಗೆ ಹೋದರೆ ನಮಗೇನು ಇಲ್ಲ, ಎಂಡರ್ಸ್ಮೆಂಟ್ ಸದ್ಯ ಕೊಡೋದಿಲ್ಲ. ಏ ನಾಳೆ ಬಾರಮ್ಮ, ನಾಳೆ ಬಂದು ಇಸ್ಕೊಂಡು ಹೋಗಮ್ಮ, ನಿಮ್ದು ಯಾವಾಗೂ ಇದ್ದಿದ್ದೆ. ಬರೀ ಇದೇ ಥರ ತೊಂದರೆ ಕೊಡ್ತಾ ಇದ್ದಾರೆ ಸರ್ ನಮಗೆ. ಭಾಳ ತೊಂದರೆ ಅಂದರೆ ವಿಚಿತ್ರ. ಈಗ ಕೊಯ್ಲು ಕೊಡ್ಬೇಕು ನಾವು, ನಮಗೆ ನಾಳೆ ನಾವು ಈ ಅಲ್ಲಿ ಜಮೀನು ಹತ್ರ ಹೋಗೋಕ್ಕಿಲ್ಲ. ಸಿ ಸಿ ಕ್ಯಾಮ್ರಾ ಏನರಪ್ಪ ಹಿಂಗೆ ಮಾಡಿದ್ದೀರಲ್ಲ, ಏ ಸೌಕರ್ ಹೇಳ್ಯಾರ ನಿಂದು ಏನೈತೆ ತಂಬ ಇಲ್ಲಿ. ಈಗ ಆ ತಾ ಖಾತೆ ಪಾಣಿ ಈಗ ಹದಿನೇಳರಿಂದ ಬದಲಾವಣೆ ಮಾಡ್ಕೊಂಡಿದ್ದಾರೆ ಎರಡು ಸಾವಿರದ ಎರಡು, ಈಗ ಹದಿನಾರರ ತನಕ ಮೂವತ್ತ್ಮೂರನೇ ಸರ್ವೆ ನಂಬರ್ನ ಪಾ ಖಾತೆ ಪಾಣಿ ನಡೀತಾ ಐತೆ, ಪಾಣಿ ನಡೀತಾನೆ ಐತೆ, ಖಾತೆ ಇಲ್ಲ, ಪಾಣಿ ನಡೀತಾನೆ ಐತೆ. ಆದರೂ ನಮಗೆ ಎಷ್ಟು ತ್ರಾಸು ಕೊಡ್ತಾ ಇದ್ದಾರೆ. ನಾವು ಏನು ಮಾಡಬೇಕು ಮುಂದೆ, ಇದಕ್ಕೆ ಏನು ಕಾರಣ? ಹೆಚ್ಚು ಕಡಿಮೆ ನಮ್ಮ ಜೀವ ಭಯ, ನಮ್ಮ ಜೀವಕ್ಕೆ ಏನಾರ ಆದರೆ ಸುಜಯಮ್ಮ, ಸತೀಶ ಮತ್ತು ಇವರು ಕುಂಸಿ ಟ್ಯಾನೆ ಅವರೇ ಜವಾಬ್ದಾರಿ ಅಂತಂದು ನಾನು ಹೇಳಬಲ್ಲೆ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಒಕ್ಕಲಿಗರ ಸಂಘದ ಚುನಾವಣೆಯ ಮತ ಎಣಿಕೆ ಎರಡನೇ ಸುತ್ತಿನಲ್ಲಿ ಭದ್ರಾವತಿಯ ಎಸ್. ಕುಮಾರ್ ಮುನ್ನಡೆ. ಕೆಲವೇ ಗಂಟೆಗಳಲ್ಲಿ ಫಲಿತಾಂಶ ಲಭ್ಯ. ಬಟ್ಟೆಗೆ ಬೀಳುತ್ತೆ ಜಿಎಸ್ಟಿ ಬರೆ, ವ್ಯಾಪಾರಸ್ಥರ ಮೇಲೆ ಕೇಂದ್ರ ಸರ್ಕಾರದ ಹೊರೆ. ಡಿಸೆಂಬರ್ ಹದಿನಾರರಂದು ಪ್ರತಿಭಟನೆಗೆ ವರ್ತಕರು ಸಜ್ಜು. ಮುಪ್ಪಾನೆ ಪ್ರಕೃತಿ ಶಿಬಿರದಲ್ಲಿ ಕಪ್ಪೆ ಹಬ್ಬ, ಹೊಸ ತಲೆಮಾರಿನಲ್ಲಿ ಅರಿವು ಮೂಡಿಸಲು ಕಾರ್ಯಕ್ರಮ. ವನ್ಯಜೀವಿ ವಲಯದ ಡಿಸಿಎಫ್ನಿಂದ ಮಾಹಿತಿ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium twenty four into seven. ಸಂಭವಿಸು ಸಮಸ್ತರ ನಡುವೆ.